ಸಂದರ್ಭದಲ್ಲಿ ತಿಳಿಸಿಕೊಳ್ತಾ, ಭಾರತ ಕಂಡ ಅಪರೂಪದ ನಡೆದಾಡುವ ದೇವರು, ಮಾತನಾಡುವ ದೇವರು ಎಂದೇ ಪ್ರಖ್ಯಾತಿಯನ್ನು ಪಡೆದ ಪೂಜ್ಯರು, ಮಮತಾಮಣಿಗಳು, ವಾತ್ಸಲ್ಯದ ಒಡಿಯಲ್ಲಿ ಭಕ್ತ ಜನಕೋಟಿಯನ್ನು ಸಂರಕ್ಷಣೆ ಮಾಡಿ ಪ್ರೀತಿ, ಸ್ನೇಹ, ಕರುಣೆ, ಆತ್ಮೀಯತೆ ಎಲ್ಲವನ್ನ ಕ್ರೋಢೀಕರಿಸಿ ನಿಮ್ಮ ಮನೆಯ ಬಾಗಿಲಿಗೆ ತಂದಿರುವಂತಹ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳ ಪವಿತ್ರ ಚರಣಗಳಿಗೆ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ, ಆತ್ಮೀಯರೇ, ನಮ್ಮೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯ ಎಲ್ಲ ಗುರುಗಳು ಏನು ಮಾಡ್ಯಾರಪ್ಪ ಅಂದ್ರೆ, ಭಕ್ತ ಕನಕದಾಸ ಈ ಒಂದು ಕಾರ್ಯಕ್ರಮವನ್ನು ಅದರ ಜ- ಜಯಂತಿಯ ಜೊತೆಗೆ ನನಗೊಂದು ಬೀಳ್ಕೊಡುಗೆಯ ಸಮಾರಂಭವನ್ನು ಹಮ್ಮಿಕೊಂಡಾರ. ನನ್ನ ವೇದಿಕೆ ಮೇಲೆ ಕುಂತೀನಿ, ಇದಾಗ ನಮ್ಮ ಆಚಾರ್ಯ ಸರ್ ಹೇಳಿದ್ರು, ಭಾಳ ಎತ್ತರದ ವೇದಿಕೆಯನ್ನು ಹಾಕ್ಯಾರ ಅಂತೇಳಿ. ಎತ್ತರದ ವೇದಿಕೆಯ ಮೇಲೆ ಕೂತಿರುವಂಥ ನಾನು ಎತ್ತರದ ವ್ಯಕ್ತಿ ಅಲ್ಲ, ನನ್ನನ್ನು ಎತ್ತರದ ವೇದಿಕೆ ಮೇಲೆ ಕುಣಿಸಿ ಇಲ್ಲೇನು ಮುಂದೆ ಓಡಾಡಿ ಕಾರ್ಯಕ್ರಮ ಮಾಡತ್ತಾರಲ್ಲ, ಇವರು ನಿಜವಾಗಿಯೂ ಎತ್ತರದಲ್ಲಿರುವಂಥವ್ರು. ಅದಕ್ಕೆ ನಾನು ಪ್ರತಿ ಸಲ ಇಲ್ಲಿ ಬಂದು ಐದು ವರ್ಷ ಆಯಿತು. ನಮ್ಮ ಕೆಲಸ ನಂದು, ಮಾಂತು ಸರು, ನಮ್ಮ ಪರೀಕ್ಷ್ ಸರ್ ಅವರು ಮೈಕ್ ಜೋಡಿಸೋದು, ಆ ಬಂದವ್ರ ಮ್ಯಾಲ ಕುಣ್ಸೋದು ಮಾಡವ. ಇವತ್ತು ಅವರೆಲ್ಲ ದೊಡ್ಡ ಮನಸ್ಸು ಮಾಡಿ ಏನು ಮಾಡ್ಯಾರಪ್ಪ ಅಂದ್ರೆ, ನನ್ನನ್ನು ಮ್ಯಾಲ ಕುಣ್ಸ್ಯಾರ, ಅವ್ರು ಕೆಳಗೆ ಓಡಾಡಕತ್ತಾರ. ನಿಜವಾಗ್ಲೂ ಇಲ್ಲಿ ಯಾರು ದೊಡ್ಡವರಪ್ಪ ಅಂತಂದ್ರೆ ನಮ್ಮ ಶಾಲೆಯ ಮುಖ್ಯ ಗುರುಗಳು ಮತ್ತು ಎಲ್ಲ ಸಹ ಶಿಕ್ಷಕರು ಅಂತ. ಅದಕ್ಕೆ ಅವ್ರಿಗೆ ನಾನು ಯಾವತ್ತೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ನಮ್ಮ ಜೊತೆಗೆ, ಅವ್ರ ಬಗ್ಗೆ ಬಹಳಷ್ಟು ನಾನು ಓಪನ್ ಆಗಿ ಹಿಂದೆ ಮುಂದೆ ಮಾತಾಡುವಂಥ ಮನುಷ್ಯ ಅಲ್ಲ. ಬಹಳಷ್ಟು ಮಾಂತೇಶ್ ಸಾವರ್ಕರ್ ಅವ್ರ ಬಗ್ಗೆ ಬಹಳಷ್ಟು ಅವರೇ ಹೇಳ್ತಿದ್ರು, ನಾ ಕ್ಯಾಟ್ ಗುಂಡ ಅದೀನಿ ಹೇಳ್ತೇವೆ. ಗುಂಡ ಆದ್ರೆ ಓಪನ್ ಆಗಿ ನಾ ಯಾರಿಗೂ ಹೆದರು ಮಗ ಅಲ್ರಿ ಅಂತೇಳಿ. ಅದಕ್ಕೆ ನಮ್ಮ ಜೊತೆಗೆ ಅವರು ನಮ್ಮ ಶಾಲೆಯ ಅಧ್ಯಕ್ಷತೆ ಸ್ಥಾನವನ್ನು ವಹಿಸ್ಕೊಂಡು ಮೂರು ವರ್ಷ, ಇನ್ನು ಕೆಲವೇ ತಿಂಗಳಲ್ಲಿ ಮೂರು ವರ್ಷ ಆಯಿತು. ಆದರೆ ಇಲ್ಲಿಯ ಕೂ ಇಲ್ಲಿಯವರೆಗೂ ಕೂಡ ನಮ್ಮನ್ನು ಹೆಂಗೆ ನೋಡ್ಯಾರಪ್ಪ ಅಂದ್ರೆ, ಸ್ವಂತ ತಮ್ಮನಿಗಿಂತ ಹೆಚ್ಚು ಕಾಳಜಿಯನ್ನು ನನ್ನ ಮೇಲೆ ಅವ್ರು ವಹಿಸ್ಯಾರ. ಇಲ್ಲಿವರೆಗೂ ನಾನು ಕೆಲವೊಮ್ಮೆ ಶಾಲೆಗೆ ಲೇಟಾಗಿ ಬಂದಿರ್ಬೋದು ಅಥವಾ ಒಮ್ಮೆ ಊರಿಗೆ ಹೋಗಿ ರಜೆ ಮಾಡಿರ್ಬೋದು, ಯಾವುದನ್ನು ಕೂಡ ಇಲ್ಲ ಸರ್ ನೀವು ಎಂದೂ ಊರಿಗೆ ಹೋಗಲ್ಲ, ಆದ್ರೆ ಹೋಗಿರ್ತೀರಿ, ಒಂದು ದಿವಸ ಹೆಚ್ಚು ಕಮ್ಮಿ ಆಗೋದೆ ಅನ್ನುವಂಥ ಮಾತನ್ನು ಸಹಕಾರದಿಂದ ಬಹಳಷ್ಟು ಸಹಕಾರವನ್ನು ಕೊಟ್ಟಾರೆ. ಜೊತೆಗೆ ನಾನು ಈ ಕಾರ್ಯಕ್ರಮಕ್ಕೆ ಯಾರನ್ನು ಹೇಳೋಣ ಅಂದಾಗ ನಮ್ಮ ಮುಖ್ಯ ಗುರುಗಳು ನಮಗೆ ಡಿ ವಿ ಜಿ ಅವರೊಂದು ಒಂದು ಒಂದು ಮಂಕುತಿಮ್ಮನ ಕಗ್ಗ ಅನ್ನುವಂಥ ಒಂದು ಪದ್ಯವನ್ನು ಬರೆದಾರ ಅವರು. ಆ ಪದ್ಯದೊಳಗೆ ಹೇಳ್ತಾರೆ, ಏನು ಹೇಳ್ತಾರಪ್ಪ ಅಂದ್ರೆ, ಅಕ್ಕಿಯೊಳಗೆ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರೆಯ ಬರಕ್ಕೆ ಮೊದಲಿಗದನಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸಮಿನಗೆ ಮಂಕುತಿಮ್ಮ. ಅಕ್ಕಿಯನ್ನ ಬೇಯಿಸಿದ್ರೆ ಅನ್ನ ಕತಿ ಅಂತೇಳಿ ನಮ್ಗೆ ಯಾರು ನಾನೇ ಫಸ್ಟ್ ಅನ್ನ ಮಾಡೀನಿ ಅಂತೇಳಿ ಯಾರು ಹೇಳ್ಕೊಟ್ಟಿಲ್ಲ. ಅಕ್ಷರ ಲಿಪಿಯನ್ನು ಕಂಡುಹಿಡಿದವ ನಾನೇ ಲಿಪಿಯನ್ನು ಕಂಡುಹಿಡ್ತೀನಿ ಅಂತ ಅವನು ಕೂಡ ಎಲ್ಲಿಯೂ ಹೇಳಿಲ್ಲ. ಹಂಗ ಈ ಶಾಲೆಯಲ್ಲಿ ನಿಜವಾಗಿಯೂ ಈ ಶಾಲೆಯ ಅಭಿವೃದ್ಧಿಯ ಬೀಜವನ್ನು ಬಿತ್ತಿದ್ದಾರೆ ಯಾರಪ್ಪ ಅಂದ್ರೆ ನಮ್ಮ ಎಲ್ ಕೆ ಇಂಗ್ಳೆ ಗುರುಗಳು ಅಂತೇಳಿ. ಅವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕಂತೇಳಿ ಹೇಳ್ತಾ ಇದ್ದೀನಿ. ಅದೇ ರೀತಿ ನನ್ನ ಮೇಲೆ ಪ್ರೀತಿಯನ್ನು ಇಟ್ಕೊಂಡು ಇವತ್ತು ನಿವೃತ್ತಿಯಾಗಿ ತಡವಾದ ತಡವಲ್ಗದಾಗಿದ್ದರೂ ಕೂಡ ಅವರು ಶಿಶುನಾಳ ಶರೀಫನ ಒಂದು ಅವತಾರ ಅಂತೇಳಿ ಹೇಳ್ಬೋದು. ಬೇಗ ಸರ್ ಅವರು ನಾನು ಒಂದೇ ಮಾತಿಗೆ ಪಾಪ ಮುಂಜಾನೆ ನಸಿಗಿನಲ್ಲಿ ಎದ್ದು ತಡವಲ್ಗ ಗ್ರಾಮದಿಂದ ಇಲ್ಲಿಯವರೆಗೆ ಏನು ಮಾಡ್ಯಾರಪ್ಪ ಅಂತಂದ್ರೆ ಅವ್ರು ಭಾಳ ಕಷ್ಟಪಟ್ಟು ಬಂದಾರ.
ಕುಂಡ್ರಿ ಸರ್.
ಅಂತ ಹಿರಿಯರಿಗೂ ಕೂಡ ನಾನು ಏನು ಮಾಡ್ತೀನಪ್ಪ ಅಂದ್ರೆ ನನ್ನ ವೈಯಕ್ತಿಕವಾಗಿರುವಂಥ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಫೋನ್ ಕೊಡ್ಬೇಕ್ರಿ ಅದ ಒಬ್ಬನ ಕೈ ಕೊಟ್ಟು ಬಿಡಮ್. ದಯಾನ್ ಕೈ ಕೊಟ್ಬಿಟ್ರಿ.
ಹಾಗೆ ಆತ್ಮೀಯರೇ, ನಿಮ್ಮೆಲ್ಲರ ಮಾತುಗಳನ್ನು ಕೇಳಿದ್ರೆ ನಿಜವಾಗಿಯೂ ಒಂದು ಮಾತು ಹೇಳ್ಬೇಕೇನಪ್ಪ ಅಂತಂದ್ರೆ, ಈ ಕಾರ್ಯಕ್ರಮ ಎಂಥ ಕಾರ್ಯಕ್ರಮ ಅಂತಂದ್ರೆ ಇದು ಜೀವ ಸಂಗಮ, ಭಾವ ಸಂಗಮ, ಸ್ವರ ಸಂಗಮ, ನಿರ್ಮಲ ಸಂಗಮ, ಸ್ನೇಹ ಸಂಗಮ, ಎಲ್ಲಕ್ಕಿಂತ ಹೆಚ್ಚಾಗಿ ಈ ಊರಿನ ಹಿರಿಯರ ಮಕ್ಕಳ ಪ್ರೀತಿ, ವಿಶ್ವಾಸ, ಮೌಲ್ಯಗಳ ಅಪೂರ್ವ ಸಂಗಮವೇ ಇವತ್ತಿನ ಈ ಕಾರ್ಯಕ್ರಮ ಅಂತ.
ಏ ನೋಡಲ್ಲ ಅವು.
ಭಾಳ ದೊಡ್ಡ ಏನು ಮಾಡಿರಪ್ಪ ಅಂತಂದ್ರೆ ನಮ್ಮ ಮೇಲೆ ನೀವು ಒಂದು ಋಣಭಾರವನ್ನು ಹೊರಿಸಿರಿ. ಅದಕ್ಕೆ ಮಕ್ಕಳು ಎಷ್ಟು ನನಗೆ ಆಶ್ಚರ್ಯ ಅನಿಸ್ತು. ಏನಪ್ಪ, ನಾನು ಯಾವಾಗಲೂ ಮಕ್ಕಳ ಜೊತೆ ಪ್ರೀತಿಯಿಂದ ಮಾತಾಡಿಲ್ಲ, ಅವ್ರು ಏನೇನೋ ಹೇಳಿದರು, ಆದ್ರೆ ನಾನು ಪ್ರೀತಿಯಿಂದ ಮಾತಾಡಿದ್ದೇ ಕಡಿಮೆ. ನಂದು ಏನಿದ್ರು ಕ್ಲಾಸ್ ಹೋದ್ರೆ ಓದ್ರಿ ಬರೀರಿ, ಪರೀಕ್ಷೆ ಸ್ಟ್ರಿಕ್ಟ್ ಇರ್ತಾವ, ವೆಬ್ ಕಾಸ್ಟಿಂಗ್ ಐತಿ ಇದೆ. ಹಿಂಗೆ ಹೇಳೋದ್ರಿಂದ ಎಷ್ಟೋ ಮಕ್ಕಳ ದೃಷ್ಟಿಯಲ್ಲಿ ನಾ ಕೆಟ್ಟವನಾಗಿದ್ದೀನಿ ಅಂತ ನನಗೆ ನಾನೇ ಅಂತರಾವಲೋಕನ ಮಾಡ್ಕೊಂಡಾಗ ನಾವು ಕೆಟ್ಟ ಅನಿಸ್ಬೋದು ಇವತ್ತು, ಆದ್ರೆ ಮುಂದೊಂದು ದಿನ ಅವರ ಬದುಕಿನಲ್ಲಿ ನಾವು ಹೇಳಿದ ಒಳ್ಳೇದು ಅನಿಸ್ತದ ಅಂತೇಳಿ ನಾ ಏನು ಮಾಡೀನಿ ಅಂತಂದ್ರೆ ತಿಳ್ಕೊಂಡಿನಿ. ಅದಕ್ಕೆ ಈ ಊರಿನ ಜನ ಕೇವಲ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲದೆ ಎಸ್ ಡಿ ಎಂ ಸಿ ಅವರು, ಗ್ರಾಮ ಪಂಚಾಯತಿಯವರು, ಹಾಗೆ ನನ್ನನ್ನು ಈ ಊರಿನ ಜನರ ಜೊತೆ ಬೆರೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಇನ್ನೊಂದು ಹುದ್ದೆ ಅದು ಮತಗಟ್ಟೆ ಮಟ್ಟದ ಅಧಿಕಾರಿ. ನನಗೆ ಮೊದಲು ಮತಗಟ್ಟೆ ಮಟ್ಟದ ನನ್ನ ರೂಮ್ ನಾ ಬ್ಯಾಗ್ ರೆಡಿ ಮಾಡ್ಬೇಕಂತ ರೂಮ್ ಎಲ್ಲ ಸ್ವಚ್ಛ ಮಾಡುವಾಗ ನನಗೆ ಅತಿ ಹೆಚ್ಚು ಲೆಟರ್ಗಳು ಸಿಕ್ಕಿದ್ದು ಯಾವಪ್ಪ ಅಂದ್ರೆ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮತಗಟ್ಟೆ ಮಟ್ಟದ ಅಧಿಕಾರಿಯಿಂದ ನನ್ನನ್ನು ವಿನಾಯಿತಿ ಕೋರಿ ಅನ್ನುವಂಥ ಲೆಟರ್ಗಳು ಸಿಕ್ಕವು. ಆದ್ರೆ ಅವ್ರು ಏನು ಮಾಡಲಿಲ್ಲಪ್ಪ ಅಂದ್ರೆ ವಿನಾಯಿತಿಯನ್ನು ಕೊಡಲಿಲ್ಲ. ಆದರೂ ಕೂಡ ಅದೇನು ಮಾಡಿತ್ತಪ್ಪ ಅಂದ್ರೆ ಈ ಊರಿನ ಜನರ ಜೊತೆ ನನ್ನ ಒಂದು ಬಾಂಧವ್ಯವನ್ನು ಏನು ಮಾಡಿತ್ತಪ್ಪ ಅಂದ್ರೆ ಗಟ್ಟಿ ಆಯಿತು. ನಮ್ಮ ಮಾಂತೇಶ್ ಸರ್ ಅವರು ನಾ ಮತಗಟ್ಟೆ ಮಟ್ಟದ ಅಧಿಕಾರಿ ಆ ಒಂದು ಹುದ್ದೆಯನ್ನು ನಿರ್ವ ನಿರ್ವಹಿಸಬೇಕಾಗಿತ್ತಂದ್ರೆ ಅದರ ಮೇನ್ ಕ್ರೆಡಿಟ್ ಯಾರಿಗೆ ತಲುಪುತ್ತೆ ಅಂತಂದ್ರೆ ಮಾಂತೇಶ್ ಹೊಸೂರ್ ಅವರಿಗೆ. ಯಾಕಪ್ಪ ಅಂದ್ರೆ ನಾವು ಆಧಾರ್ ಕಾರ್ಡ್ ಶೇರ್ ಮಾಡ್ಬೇಕಾದ್ರೆ ರಾತ್ರೋರಾತ್ರಿ ಮನೆ ಮೇಲೆ ಹೋದಾಗ ಅಲ್ಲಿ ಸಾಲೋಟಿಗೆ ಅಂತ ಒಂದು ಮನೆ ಬರ್ತೈತಿ. ಅವ್ರ ಗುರು ಮುತ್ತೆ ಅವ್ರ ಮನೆ ಆಚೆಕಡೆ ಒಂದು ಸಾಲೋಟಿಗೆ ಅಂತ ಮನೆ, ಅವ್ರ ಎದುರುಗಡೆ ಒಂದು ಮನೆ ಐತಿ. ರಾತ್ರಿ ಒಂಬತ್ತುವರೆಗೆ ಅವ್ರ ಮನೆಗೆ ಹೋದಾಗ ಅವ್ರ ಚಾಪಿ ಮೇಲೆ ಕುಣಿಸಿ ನಮಗೆ ಚಾ ಮಾಡಿ ಹಾಕಿದ್ರು ಅಂತ. ಇದು ಅರ್ಜುನಗಿ ಗ್ರಾಮದ ಹೃದಯ ಶ್ರೀಮಂತ ಜನರ ಏನಪ್ಪ ಅಂತಂದ್ರೆ ಇಂಥ ಹೃದಯ ಶ್ರೀಮಂತ ಮಾತೃ ಹೃದಯದ ಜನ ಎಲ್ಲಿಗೂ ಏನಾಗಲ್ಲಪ್ಪ ಅಂದ್ರೆ ನಮಗೆ ಸಿಗಂಗಿಲ್ಲ. ನಾವು ಎಲ್ಲೇ ಹೋಗ್ಬೋದು. ಇನ್ನೂ ಮೂವತ್ತು ವರ್ಷದ ನನ್ನ ಅವಧಿಯಲ್ಲಿ ನಾನು ಹೃದಯ ತುಂಬಿ ಹೇಳೋದೇನಪ್ಪ ಅಂದ್ರೆ ಅರ್ಜುನಿಗೆ ಗ್ರಾಮದಂತ ಅರ್ಜುನಿಗೆ ಜನ ಅಂತ ಜನರಂತ ಜನ ನಮ್ಗೆ ಎಲ್ಲೂ ಏನಾಗಂಗಿಲ್ಲಪ್ಪ ಅಂದ್ರೆ ಸಿಗಂಗಿಲ್ಲ. ಇಲ್ಲಿ ಇದು ಕಾಲ್ಮದ ಏನು ಇದ್ದಂಗೆ, ಕಲ್ಪ ವೃಕ್ಷ ಇದ್ದಂಗೆ. ನಾವೇನು ಬೆಳ್ತೀವಲ್ಲ ಅದನ್ನ ನೂರು ರೂಪಾಯಿ ಕೇಳಿದ್ರೆ ಸಾವಿರ ರೂಪಾಯಿ ಕೊಡ್ತಾರೆ ಇಲ್ಲಿ. ಒಂದು ಪ್ಯಾನ್ ನಮ್ಮ ಮುಖ್ಯ ಗುರುಗಳು ಒಂದು ಪ್ಯಾನ್ ಕೇಳಿದ್ರೆ ಹತ್ತು ಪ್ಯಾನ್ ಕೊಟ್ಟರು, ಇಪ್ಪತ್ತು ಸಾವಿರ ರೂಪಾಯಲ್ಲಿ ಹತ್ತು ಪ್ಯಾನ್ ಕೊಟ್ಟರು. ಅದಕ್ಕೆ ನಾವು ಬೇರೆ ಬೇರೆ ಶಾಲೆಗಳಲ್ಲಿ ಕೇಳ್ತೀವಿ. ನನಗೆ ಹೇಳಿದರು, ನಾನು ಹೋದ ಶಾಲೆಯಲ್ಲಿ ನಾನು ಟಿ ಶರ್ಟ್ ಮಾಡೋಣ ಅಂತಂದ್ರೆ ನೀವು ಹತ್ತು ರೂಪಾಯಿ ಕೇಳಿದ್ರೆ ಹತ್ತು ಮಂದಿ ಬಂದು ಹೊಡಿತಾರೆ ಇಲ್ಲಿ, ಅಂಥ ಪರಿಸ್ಥಿತಿ ಅಂತೇಳಿ. ನೀರಾವರಿ ಕೋಟ್ಯಾಧೀಶರು ಇರ್ಬೋದು, ಆದ್ರೆ ಈ ಊರಿನ ಜನ ಎಂಥವ್ರಪ್ಪ ಅಂದ್ರೆ ಶಾಲೆ ಅಂತಂದ್ರೆ ಬಹಳಷ್ಟು ಪ್ರೀತಿಯಿಂದ ಏನು ಮಾಡ್ತಾರಪ್ಪ ಅಂದ್ರೆ ಖರ್ಚು ಮಾಡ್ತಾರೆ. ಅದಕ್ಕೆ ನನ್ನ ಮೇಲೆ ನಾನು ಜ್ಞಾನದಿಂದ, ವಯಸ್ಸಿನಿಂದ, ಅನುಭವದಿಂದ ಬಹಳಷ್ಟು ನಾವು ಯಾಕೆ ಈ ಮಾತು ಹೇಳ್ತೀನಿ ಅಂತ ಎಲ್ಲರಿಂದ ಊರಿನ ಜನರಿಂದ ಇರ್ಬೋದು, ನನ್ನ ಸಹೋದರ ಸಮಾನರಾಗಿರುವಂಥ ಇಂಗ್ಲೀಷ್ ಗುರುಗಳು, ನಾನು ಅವ್ರ ಮೊದಲು ಈ ಶಾಲೆಗೆ ತಗೊಂಡ್ರು, ಈ ಶಾಲೆಯನ್ನು ತೆಗೆದುಕೊಂಡ್ರು. ನನಗೆ ಸಿಂಧೂರ್ ಸಾಹೇಬ್ರ ಹತ್ರ ನನ್ನ ಮುಂದೆ ಲಾಸ್ಟ್ ಇದ್ದೀನಿ ನಾನು ರೋಸ್ಟರ್ ವೈಸ್ ಮಾಡಿದಾಗ ನಲವತ್ತೆರಡು ಪೋಸ್ಟ್ ಒಳಗೆ ನಾನು ನಲವತ್ತು ಮೂವತ್ತಾರು ನಂಬರ್ ಬಂದಿತ್ತು. ಫಸ್ಟ್ ಪಿ ಎಚ್ ಲೇಡೀಸ್ ಎಲ್ಲ ಕೊಟ್ಟ ಒಂದು ಸಿಂದಗಿ ತಾಳಿಕೋಟೆಗೆ ಎರಡು ಉಳಿದಿತ್ತು, ಇಲ್ಲಿ ಇಲ್ಲಿ ತಾಲೂಕೊಳಗೆ ಇದೊಂದು ಉಳಿದಿತ್ತು. ಅವಾಗ ಸಿಂಧೂರ್ ಸಾಹೇಬ್ ಕರೆದ್ರು, ಸಾಹೇಬ್ರು ಮತ್ತು ನನಗೆ ರೋಡ್ ಮ್ಯಾಗಿರುವಂಥ ಶಾಲೆ ಯಾವ್ದೈತೆ ನೋಡ್ರಿ, ಮೂರು ತಾಲೂಕು ಎಲ್ಲಿ ಬೇಕಂದ್ರೆ ಇರಲಿ, ರೋಡ್ ಮ್ಯಾಗಿರುವಂಥ ಶಾಲೆ ನೋಡ್ರಿ ಅಂದಾಗ ಸಿಂಧೂರ್ ಸಾಹೇಬ್ರ ನಕ್ಕೋತ ಹೇಳಿದ್ರು, ಏ ನಿನಗೆ ಭಾಳ ಅದ್ಭುತವಾಗಿರುವಂಥ ಶಾಲೆ, ರೋಡ್ ಮೇಲೆ ಹದಿಮೂರು ಕಿಲೋಮೀಟರ್ ಬಸ್ ಸ್ಟ್ಯಾಂಡ್ ಅಂದ್ರೆ ಹದಿಮೂರು ಕಿಲೋಮೀಟರ್ ಅಂತ ಶಾಲೆ ಯಾವಪ್ಪ ಅಂದ್ರೆ ಅರ್ಜುನ್ಗೆ ಬೇಕೆ ಇದನ್ನ ತಗೋಲೆ ಅಂತಂದ್ರು. ಅದಕ್ಕೆ ನಾ ಖುಷಿಯಿಂದ ತಗೊಂಡು ಇಲ್ಲಿ ಬಂದ್ರೆ ನನಗೆ ತಾಲೂಕಿನಿಂದ ಮೂವತ್ತು ಕಿಲೋಮೀಟರ್ ದೂರ ಇರುವಂಥ ಶಾಲೆ ಏನೇ ಇರ್ಬೋದು. ಇವತ್ತು ನೋಡಿ, ನಾನು ಅವತ್ತ ನಮ್ಮ ಊರಿಂದ ಆರೋಗ್ಯರಿಗೆ ಬರುವ ತನಕ ಅಳ್ಕೋತ ಬಂದಿದ್ನಿ. ಇವತ್ತು ನೀವೆಲ್ಲ ನಿಮ್ಮನ್ನು ಬಿಟ್ಟು ಹೋಗೋದೇನಪ್ಪ ಅಂತಂದ್ರೆ ಇವತ್ತು ಕೂಡ ನಾವೇನು ಮಾಡಕತ್ತೀವಿ ಅಂದ್ರೆ ಅಳ್ಕೋತ ಹೋಗುವಂಥ ಪರಿಸ್ಥಿತಿ ಬಂದು. ಅದಕ್ಕೆ ನೀವು ಭಾಳಷ್ಟು ಏನು ಮಾಡಿರಪ್ಪ ಅಂದ್ರೆ ಪ್ರೀತಿಯನ್ನು ಕೊಟ್ಟಿರಿ. ನಮ್ಮ ಮಕ್ಕಳು, ನಮ್ಮ ಶಾಲೆಯ ಮಕ್ಕಳು, ನನ್ನ ಹಿರಿಯ ವಿದ್ಯಾರ್ಥಿಗಳು, ಇವರು ಕೂಡ ನನ್ನ ಮೇಲೆ ಬಹಳಷ್ಟು ಪ್ರೀತಿಯನ್ನು ಇಟ್ಕೊಂಡಿರಿ. ಊರಿನ ಜನ, ವಿಶೇಷವಾಗಿ ಹೊಸೂರು ವಸ್ತಿ, ಹರ್ನಾಳು ವಸ್ತಿ ಹಾಗೂ ಅರ್ಜುನಗಿ ಕೇಳಿ ಬಿ ಕೆ ಜನರು ಏನಪ್ಪ ಅಂದ್ರೆ ನನ್ನ ಮೇಲೆ ಬಹಳಷ್ಟು ಪ್ರೀತಿಯನ್ನು ಇಟ್ಕೊಂಡಿದ್ರು. ಜೊತೆಗೆ ನಮ್ಮ ವೃತ್ತಿ ಬಂದರು ಅವರು ನನ್ನನ್ನು ಸಹೋದರನಂತೆ ಅವರು ಏನು ಮಾಡ್ಯಾರಪ್ಪ ಅಂದ್ರೆ ಭಾವಿಸ್ಕೊಂಡ್ರು. ವಿಶೇಷವಾಗಿ ನಮ್ಮ ಸಾಲೋಟಿಗೆ ಬಳಗ, ನಾನು ಹೋಗುವಾಗ ನನಗೆ ಹೋಳಿಗೆ ಊಟ ಮಾಡಿ ಕಳಿಸಿದವ್ರು ಯಾರಪ್ಪ ಅಂದ್ರೆ ನಮ್ಮ ಸಾಲೋಟಿಗೆ ಗುರು ಬಳಗ. ಅವ್ರಿಗೆ ನಾ ಏನು ಮಾಡ್ತೀನಪ್ಪ ಅಂದ್ರೆ ನನ್ನ ವೈಯಕ್ತಿಕವಾಗಿರುವಂಥ ಚಪ್ಪಾಳೆ ಮೂಲಕ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಮರಿಬಾರದು, ನಡೆದು ಬಂದ ದಾರಿಯನ್ನು ಮರಿಬಾರದು. ಭಾಳಷ್ಟು ಒಬ್ರಲ್ಲ ಇಬ್ಬರಲ್ಲ ಭಾಳಷ್ಟು ನನಗೇನು ಮಾಡ್ಯಾರಪ್ಪ ಅಂದ್ರೆ ಸಹಕಾರ ಸಹಕಾರ ಅನ್ನುವಂಥದ್ದು ಮಾಡಿದ್ರಿಂದ ಇವತ್ತು ಏನಾಗೈತಪ್ಪ ಅಂದ್ರೆ ನಾ ಇಲ್ಲಿವರೆಗೆ ಏನಪ್ಪ ಅಂದ್ರೆ ಈ ಶಾಲೆಯಲ್ಲಿ ಒಂದು ಸೇವೆಯನ್ನು ಹೇಳ್ತೀನಿ.
ಅಲ್ಲಿ ಇವ್ರದ್ದು ಮಾತು ಪೂರಾ ಅಲ್ಲಿ ಮಾಡಿದ್ದು.
ಅದಕ್ಕೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಬಂದಾರ, ತಾಲೂಕು ಅಧ್ಯಕ್ಷರು ಬಂದಾರ, ಜೊತೆಗೆ ತಾಲೂಕು ಕಾರ್ಯದರ್ಶಿಗಳು ಬಂದಾರ, ಅವರು ಕೂಡ ಜೊತೆಗೆ ಆತ್ಮೀಯ ಸಹೋದರರಾಗಿರುವಂಥ ಗೋಸಾರದ ಮುಖ್ಯ ಗುರುಗಳು ಬಂದಾರ, ಹಾಗೆ ನಮ್ಮ ಹೆಂಚನಾಳ ಗುರುಗಳು ಬಂದಾರ.
ಕಟ್ ಮಾಡಿ ಮಾಡಕ ಇಲ್ಲ, ಇವ್ರದ್ದು ಪೂರಾ ಹಾಕ.
ವಿಶೇಷವಾಗಿ ನಮ್ಮೂರಿನ ಗ್ರಾಮ ಪಂಚಾಯತ್ ಮೆಂಬರ್ ಆಗಿರುವಂಥ ವಿದ್ಯಾಧರಣ್ಣ ವಾಲಿಕರ್ ಅವರು ಕೂಡ ಬಂದಾರ. ಹಾಗೆ ಎಲ್ಲ ಎಲ್ಲ ಜನರೇನಪ್ಪ ಅಂತಂದ್ರೆ ನನ್ನ ಮೇಲೆ ಭಾಳಷ್ಟು ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಿದ್ರಿ. ಅದಕ್ಕೆ ಸರ್ ಹೇಳಿದ್ರಲ್ಲ, ಆರಂಕುಶ ಬಿಟ್ಟಡಂ ನೆನೆಯುವುದೇ ನಮನ ಬನವಾಸಿ ದೇಶಮಮ ಅಂತ ಪಂಪ ಹೇಳ್ದಂಗೆ ನಾನು ಮುಂದಿನ ಜನ್ಮ ಅನ್ನೋದು ಏನಾದರೂ ಇದ್ರೆ, ಅವ್ನು ಪಂಪ ಹೇಳ್ತಾನೆ ಆಂಧ್ರ ಪ್ರದೇಶದಾಗ ಹುಟ್ಟಿದ್ದವ, ಆ ಮುಂದಿನ ಜನ್ಮ ಅನ್ನುವಂಥದ್ದು ಏನಾದರೂ ಇದ್ರೆ ನಾ ಬನವಾಸಿಯಲ್ಲಿ ಹುಡ್ತೀನಿ ಅಂತೇಳಿ.
ಬಿಸಿಲು ಡೇಂಜರ್ ಉಂಟು ಬಿಸಿಲು.
ಹಂಗ ನಾವು ಕೂಡ ನಿಮ್ಮ ಊರಿನ ಮಗ ಆಗಿ ಮುಂದಿನ ಜನ್ಮದಲ್ಲಿ ಹುಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಕೊಟ್ಟಿರುವಂಥ ಪ್ರೀತಿ ಬಹಳಷ್ಟು. ಈ ಭಾಗ ಎಂಥ ಒಂದು ಪ್ರದೇಶ ಅಂತಂದ್ರೆ ಇದು ನಾಡಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಕೊಟ್ಟಿರುವಂಥ ಪ್ರದೇಶ. ನಮ್ಗೆ ಆಶ್ಚರ್ಯ ಅನಿಸ್ತೈತಿ. ಕನ್ನಡ ಸಾಹಿತ್ಯವನ್ನು, ಇತಿಹಾಸವನ್ನು ನಾವು ಓದುವಾಗ ಇಂಡಿ ತಾಲೂಕಿನ ಜನ ಇಂಥವ್ರಲ್ಲ, ಅದ್ಭುತ ದೊಡ್ಡ ದೊಡ್ಡ ಕವಿಗಳಾಗಿ ಹೋಗ್ಯಾರ. ಅಂಥವ್ರು ಹುಟ್ಟಿರುವಂಥ ಮಣ್ಣಿನಲ್ಲಿ ನಾಳೆ ಇಲ್ಲಿ ಕೂತವ್ರು ನೀವು ಕೂಡ ದೊಡ್ಡ ವ್ಯಕ್ತಿಗಳಾಗ್ಬೋದು. ಅದಕ್ಕೆ ನೀವೆಲ್ಲರೂ ದೊಡ್ಡ ವ್ಯಕ್ತಿಗಳಾಗಬೇಕು ಅಂತ ಹೇಳಿ, ಜೊತೆಗೆ ನನ್ನನ್ನು
ಇಲ್ಲಣ್ಣ, ಇಲ್ಲಿ ಸ್ವಲ್ಪ ಫಂಕ್ಷನ್ ಐತೆ ಇಲ್ಲಿ.
ಈ ಶಾಲೆಯ ಮುಖ್ಯ ಗುರುಗಳು, ಬಹುಶಃ ನಾನು ಪೂರ್ವ ತಯಾರಿ ಇಲ್ಲದೆ ಬಂದಿರೋದ್ರಿಂದ ನನಗೆ ಮಾತನಾಡಲಿಕ್ಕೆ ಅಷ್ಟೊಂದು ಇದು ಅನಿಸಿಲ್ಲ.
ಮತ್ತೆ ಯಾರು ಬಂದ್ರೆ ಕೇಳೋಣ ನೋಡು.
ಅದಕ್ಕೆ ನಾನು ಸಾಕಷ್ಟು ನಮ್ಮ ಗುರುಗಳ ಬಗ್ಗೆ ಹೇಳ್ಬೇಕು, ಎಷ್ಟು ಹೇಳಿದ್ರು ಕೂಡ ಕಡಿಮೆ.
ಮನ್ಯಾಗದ
ನನ್ನನ್ನು ಭಾಳಷ್ಟು ಪ್ರೀತಿಸಿ ಭಾಳಷ್ಟು ನನ್ನ ಬಗ್ಗೆ ಕಾಳಜಿಯನ್ನು ತೋರಿಸಿರುವಂಥ ನಮ್ಮ ಇಂಗ್ಲೀಷ್ ಗುರುಗಳಾಗಿರ್ಬೋದು, ಮುಲ್ಲಾ ಗುರುಗಳಾಗಿರ್ಬೋದು, ಫೈಟ್ ಸರ್ ಅವರಾಗಿರ್ಬೋದು, ಹಾಗೆ ಬಸವಣ್ಣ ಬಾಗೇವಾಡಿ ಸರ್ ಆಗಿರ್ಬೋದು, ಅವ್ರಿವ್ರೇನದೆ ಹೆಸರು ತಗೊಂಡು ಒಬ್ರು ಬಿಟ್ಟರು ಒಬ್ರು ಬಿಟ್ ಉಳಿದ್ರು ಅಂತಲ್ಲ, ಹಿರಣ್ ಸರ್, ಜಮಾದಾರ್ ಸರ್ ಆಗಿರ್ಬೋದು, ಎಲ್ಲರೂ ಕೂಡ ನನ್ನನ್ನು ಬಹಳಷ್ಟು ಪ್ರೀತಿಯಿಂದ ನೋಡಿರಿ.
ಬೇರೆ ಕಡೆ ಇದಾರ.
ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿರ್ತೇನೆ. ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ. ನಾನು ಯಾವಾಗಲೂ ಅರ್ಜುನಿಗೆಯನ್ನು ಮರೆಯೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅರ್ಜುನಗಿ ಗ್ರಾಮದ ಜನತೆಗೆ, ಅರ್ಜುನಗಿ ಊರಿನ ಹಿರಿಯರಿಗೆ, ಗ್ರಾಮ ಪಂಚಾಯತಿಯ ಸದಸ್ಯರಿಗೆ, ನಮ್ಮೂರಿನ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಹಾಗೂ ಎಸ್ ಡಿ ಎಂ ಸಿ ಸರ್ವ ಸದಸ್ಯರಿಗೆ ಹಾಗೂ ನನ್ನೆಲ್ಲ ಮುದ್ದು ವಿದ್ಯಾರ್ಥಿ ದೇವರುಗಳಿಗೆ ಕೂಡ ನಾನು ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಮರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.